ವರೆಗೂ ನಾವು ಎದ್ದೇಳಲ್ಲ. ಅದು ಯಾವ ಹಂತಕ್ಕಾಗಲಿ ಆಗಲಿ, ಕಾನೂನು ಮುರಿದು ಚಳವಳಿ ಆಗಲಿ, ನಮ್ಮನ್ನು ನೀವು ಅರೆಸ್ಟ್ ಮಾಡೋದಕ್ಕೆ ನಾವು ಎದ್ದೋಗಲ್ಲ. ಯಾಕೆ ಅಂತಂದರೆ ಆರು ತಿಂಗಳಿಂದ ಸತತವಾಗಿ ನೋವು ಕೊಟ್ಟಿರೋ ಮನುಷ್ಯರು ಈಗ ನಿಮ್ಮಂಥವ್ರು ನೀವು ಇಲ್ಲಿ ಬರಬೇಕಾಯ್ತಾ ಸರ್? ನಾವೆಲ್ಲ ಬರಬೇಕಾಯ್ತಾ? ನಮ್ಮ ರಾಜ್ಯ ಸಂಚಾರ ಇವತ್ತು ಸಿ ಎಂ ಅವ್ರ ಕನ್ಸರ್ನ್ ಮಿನಿಸ್ಟರ್ ಜೊತೆ ಮಾತಾಡ್ತಾವ್ರೆ. ಎ ಸಿ ಅವ್ರಿಗೆ ನಾನು ಅವ ಹೇಳಿದಿರಿ, ಈ ಕೂಡಲೇ ಬರ್ಬೇಕು ಸ್ಥಳಕ್ಕೆ, ಇಲ್ಲ ಅಂದರೆ ನೀವು ಬಾಡಿ ಮಜರ್ ಮಾಡ್ಬೇಕು ಬರ್ ಬರ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟಿದ್ದೀನಿ. ತಡ್ಕೊಳಕ್ಕಾಗಲ್ಲ ಇದು. ಪುರಸಭೆ ಇಷ್ಟು ವರ್ಷ ನಾನು ಇಲ್ಲೇ ಬಂದು ಇದ್ದನು, ಈ ಪುರಸಭೆ ಒಳಗೆ ಈ ಥರ ಸ್ಥಿತಿ ಯಾವತ್ತೂ ಇರಲಿಲ್ಲ, ಯಾವತ್ತೂ ಇಂಥ ಕಳಂಕವಾದ ಪರಿಸ್ಥಿತಿ ಇರಲಿಲ್ಲ. ಕಾನೂನು ಇದೆ, ಧರ್ಮ ನಡವಳಿಕೆ ಇದೆ, ಧರ್ಮ ಇದೆ, ಸಂವಿಧಾನ ಇದೆ. ಒಂದು ಬಡವರಿಗೆ ಒಂದು ನ್ಯಾಯ ಕೊಡೋಕ್ಕಾಗಲ್ಲ ಅಂತಂದರೆ ಇಂಥ ಅಧಿಕಾರಿಗಳು ಮಡಿಕೊಂಡ್ರೆ ನೀವು ಕೆಲಸ ಮಾಡೋಕ್ಕಾಗ್ತ ಸರ್? ನೀವು ಸಾರ್ವಜನಿಕ ರಂಗದಲ್ಲಿ ಹೆಂಗೆ ಬದುಕ ಬದುಕಿರ್ತದೆ, ಹೆಂಗೆ ನೀವು ಹೆಂಗೆ ಮಾಡೋದು? ನಾನು ಜಿಲ್ಲಾಧಿಕಾರಿ ಬರಬೇಕು, ಜಿಲ್ಲಾಧಿಕಾರಿ ಬರಬೇಕು. ನಿಮ್ಮ ಕೈಲಿ ಆಗಲ್ಲ ಅಂತ ಅಂತ ಅಂದಮೇಲೆ ಜಿಲ್ಲಾಧಿಕಾರಿ ಬರಲಿ, ತೆರವುಗೊಳಿಸೋದಾರ ಗೊಳಿಸ್ಲಿ. ಇಲ್ಲ ನಾವು ಏನು ನಮ್ಮ ನಮ್ಮ ನಾವು ಏನು ಏನೂ ಅಲ್ಲ, ನಾವೇ ಅನುಭವಿಸ್ಬಿಡ್ತೀವಿ, ನಾವೇ ಅನುಭವಿಸ್ಬಿಡ್ತೀವಿ. ನಿಲ್ಸಂಬರ,
ಎಲ್ಲ
ನಾವೇ ಅನುಭವಿಸ್ತೀವಿ ಆ ನೋವನ್ನ, ಸಂಕಟನ. ಅದಕ್ಕೆ ನಿಮ್ಮ ಅಧಿಕಾರಿನೇ ಕಾರಣ. ಇನ್ನೂ ಸಮಯ ಕೇಳ್ತಿರಲ್ಲ, ಅದು ಎಂಥ ನ್ಯಾಯ ಸರ್ ಇದು?
ಅಲ್ಲಿ ಈಗ ಸಭೆ ಮಾಡ್ಕೊಳ್ತೀವಿ, ದಯವಿಟ್ಟು ಅವಕಾಶ ಕೊಡಿ, ದಯವಿಟ್ಟು.
ಸರ್ ನನಗೆ ನಾನು ಈಗ ನಾವು ನಿಮ್ಮ ಜೊತೆ ಮಾತಾಡಬೇಕು, ನೀವು ಮಾತಾಡೋದು ನಮಗೆ ದಯವಿಟ್ಟು ಒಂದು ಈಗ ತೆರವುಗೊಳಿಸೋಕ್ಕಾಗುತ್ತೆ ಅನ್ನೋದಾದರೆ ಕಾನೂನು ಅಡ್ಡಿ ಅಡ ಅಥವಾ ಅಂತಗಳು ಹೇಳ್ಬೇಡಿ ಸರ್. ಇದು ಈ ಊರ್ದಲ್ಲ ಹಂಗಾರೆ ಇಲ್ಲಿಗಲ್ಲ ಸರ್ ಇವ್ರು ಮಾಡಿರೋದು. ನಾವು ಕೂತಿರೋದು ಇಲ್ಲಿಗಲ್ಲ, ನಾವು ಧರಣಿ ಕೂತ್ಕೊಂಡು ಕೇಳ್ತಾ ಇರೋದೇ ಪ್ರಶ್ನೆ ಅವಮಾನ, ನಾವು ಅಲ್ಲಿ ಇಲ್ಲಿಗಲ್ಲ.
ಈಗ ಈಗ ಲೋ ಲೋಕಲ್ ಬಾಡಿಯೊಳಗೆ ಯಾವುದೇ ಒಂದು ಕಟ್ಟಡ ತೆರವುಗೊಳಿಸ್ಲಿಕ್ಕೆ ಬಾಡಿಯಿಂದ ಒಂದು ನಿರ್ಣಯನ ಕೈಗೊಳ್ಳುತ್ತೆ. ಈಗೆಲ್ಲ ರೆಡಿಯಾಗಿದೆ, ಈಗ ಎಲ್ಲ ಬಂದಿದ್ದಾರೆ. ದಯವಿಟ್ಟು ಅದಕ್ಕೊಂದು ಅಂಗೀಕಾರ ಮಾಡ್ಕೊಂಡು ಬನ್ನಿ.
ನಿಮಗೆ ಭಾಳ ನೋವಾಗಿದೆ ಸ್ವಾಮಿ, ನಮ್ಮ ಕೈಲಿ ಆಗಲ್ಲ. ನನಗೆ ಆರೋಗ್ಯ ಸರಿಯಿಲ್ಲ, ಎದ್ದು ಬಂದಿದ್ದೀನಿ. ಯಾಕಂದ್ರೆ ಇಲ್ಲೆಲ್ಲ ಜನ ನಮ್ಮ ಜನ ಕಣ್ಣೀರು ಹಾಕ್ತವ್ರೆ ಅಂತ ಅಂತ ಅಂದು ಫೋನ್ ಮಾಡಿದ್ರು. ರಿಯಲಿ ನನಗೆ ಆರೋಗ್ಯ ಹಾರ್ಟ್ ಪೇಷಂಟ್. ಯಾಕೆಂದ್ರೆ ನಾವು ಬೆಳಗಾದ್ರೆ ಈ ಅಳೋರ್ ಕಣ್ಣು ಕಣ್ಣೀರು ಒರೆಸೋದ್ ಕೆಲಸ ನಮ್ಮದು.
ಎಲ್ಲ ಹೇಳಿದ್ರು,
ಇವರು ಕಣ್ಣು ಅಳ್ದವ್ರು ಕಣ್ಣು ಕಣ್ಣೀರು ಕಣ್ಣೀರು ಹಾಕೋಕೆ ಇರೋದು. ಅಳದ ಇದ್ದವ್ರಿಗೆಲ್ಲ ಕಣ್ಣಿಗೆ ಚುಚ್ಚಿಬಿಟ್ಟು ರಕ್ತ ಬರಂಗೆ ಮಾಡೋದು. ಎಲ್ಲ ಕೌನ್ಸಿಲರ್ ಇದ್ದೀರಾ ಸರ್?
ಎಲ್ಲ ಇದ್ದಾರೆ.
ಈಗ ಬಂದ್ರು ಕಣ, ಎಲ್ಲರೂ ಬಂದಾರೆ.
ಬಂದ್ರು ಬಂದ್ರು.
ಏನು ಸ್ವಾಮಿ?
ಒಂದು ಚೀಫ್ ಆಫೀಸರ್ ಚೀಫ್ ಆಫೀಸರ್ ಕಡೆಯಿಂದ ತಪ್ಪಾಗಿದೆ. ಯಾಕಂದ್ರೆ ಇದೊಂದು ಲೋಕಲ್ ಬಾಡಿ ಆಗಿರೋದ್ರಿಂದ, ಸ್ಥಳೀಯ ಸಂಸ್ಥೆ ಆಗಿರೋದ್ರಿಂದ ಸಂಸ್ಥೆಯಲ್ಲಿ ಇಟ್ಬಿಟ್ಟು ಇದೊಂದು ನಿರ್ಣಯ ಕೈಗೊಂಡು ಒಂದು ಆದೇಶ ಹೊರಡಿಸ್ಬೇಕಾಯ್ತು. ಇವರು ಯಾವುದೂ ಮಾಡಿಲ್ಲ. ಇವರು ಇವರು ಸುಮ್ಮನೆ ಅವರಿಗೆ ಪಾರ್ಟಿಗೆ ನೋಟಿಸ್ ಮಾತ್ರ ಕೊಟ್ಬಿಟ್ಟು ಹಂಗೆ ಮಾಡಿ ಹೊಡೆಸ್ತೀನಿ, ಇದು ಮಾಡ್ತೀನಿ ಅಂತ ಬರೀ ಬಾಯಿ ಮಾತಲ್ಲೇ ಹೇಳಿಕೆ ಇದೆ. ಯಾವುದೇ ರೈಟಿಂಗಲ್ಲೂ ಇವರು ಇದನ್ನ ಮಾಡಿಲ್ಲ. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎರಡು ಇನ್ನೂರ ಹದಿನಾರು ಆಕ್ಟ್ ಪ್ರಕಾರ ಒಂದು ಆದೇಶ ಮಾಡಿಸ್ಬೇಕಿತ್ತು. ಅದು ಡಿಸೆಂಬರ್ ಹದಿನಾರಕ್ಕೆ ಜಿಲ್ಲಾ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯಲ್ಲಿ ಕೂಡ ಇವರು ಒಪ್ಕೊಂಡು ಬಂದಿದ್ದಾರೆ. ಸಿ ಒ ಇವರು ಇವರು ಆಕ್ಚುಲಿ ಲೆಟರ್ ಪ್ರೊಸೆಸ್ ಮಾಡಿ ಇಮಿಡಿಯೇಟ್ ಕ್ಲಿಯರ್ ಮಾಡ್ಯಾರ. ಅದೊಂದು ಟೂ ತ್ರೀ ಡೇಸ್ ಅಲ್ಲಿ ಪ್ರೊಸೆಸ್. ಹಾಗಾಗಿ ನಿನ್ನೆ ನಮ್ಮ ಓಡಿಸ್ತೀನಿ ಅಂತ ಹೋದಾಗ ಅವರು ಕೂಡ ಅಬ್ಜೆಕ್ಷನ್ ಮಾಡಿದ್ರಿಂದ ನನಗೆ ವಿಷಯ ತಿಳಿಸಿದ್ರು ಫೋನ್. ಹಾಗಾಗಿ ಡಿ ಸಿ ಮೇಡಮ್ ಇಮಿಡಿಯೇಟ್ ಅವ್ರದ್ದು ಬಾಡಿ ಕರೆದ್ಬಿಟ್ಟು, ಮೀಟಿಂಗ್ ಕರೆದ್ಬಿಟ್ಟು ಒಂದು ಪ್ರೊಸೆಸ್ ಮಾಡ್ಬಿಟ್ಟು ತಾವು ಡಿ ಸಿ ಅವರಿಂದ ಆದೇಶ, ಡಿ ಸಿ ಮೇಡಮ್ ಅವರಿಗೂ ಮಾತಾಡಿ ಆದೇಶ ಮಾಡ್ಕೊಡ್ತೀನಪ್ಪ ಅಂತ ಹೇಳಿದ್ರು. ಈಗ ಬೆಳಿಗ್ಗೆ ಪಿ ಡಿ ಅವ್ರ ಹತ್ರ ಮಾತಾಡಿದೆ. ಹಾಗಾಗಿ ಇವರು ಅದನ್ನ ಎಲ್ಲ ನೆಗ್ಲಿಜೆನ್ಸ್, ಒಂದು ನಿರ್ಲಕ್ಷ್ಯತನ ವಹಿಸಿರೋದ್ರಿಂದ ಇಷ್ಟೊಂದು ಈಗ ಅಲ್ಲ ಸರ್, ಇದು ಸಮಸ್ಯೆ ಕ್ರಿಯೇಟ್ ಆಗ್ಲಿಕ್ಕೆ ಇದೆ.
ಅವರೇ ಚುನಾವಣೆ ಇವರು ಚೀಫ್ ಆಫೀಸರ್, ದೊಡ್ಡ ಮನುಷ್ಯರು ತಾವು.
ಇದು ತಹಶೀಲ್ದಾರು ಬಂದು ಇದು ಪಂಚಾಯತಿ ಒಳಗೆ ಖಾತೆ ಆಗಿರೋದು, ಇದಕ್ಕೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳಿ ಹಲವಾರು ಪ್ರಕರಣಗಳಲ್ಲಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಮಾಡಿದೆ. ಯಾಕಂದ್ರೆ ಲೋಕಲ್ ಬಾಡಿಗೆ ಸುಪ್ರೀಂ ಅಧಿಕಾರ ಇರೋದ್ರಿಂದ. ಹಾಗಾಗಿ ನಾನು ಇಮಿಡಿಯೇಟ್ ಆಗಿ ಇವ್ರದ್ದು ಸಭೆ ಕರೀರಿ ಅಂತ ಇವತ್ತು ಕೂಡ ಹೇಳಿದೀನಿ. ಎಲ್ಲರೂ ಬಂದಿದ್ದಾರೆ. ಈಗ ಸಭೆಯಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದೆ, ಎವ್ರಿ ಒನ್ ರೆಡಿ ಆಗಿದೆ. ತಗೊಂಡೋಗಿ ಡಿ ಸಿ ಅವರಿಂದ ಆದೇಶ ಆಗೋದು ಮಾತ್ರ ಬ್ಯಾಲೆನ್ಸ್ ಇದೆ. ತಾವುಗಳು ಕೂಡ ಶಾಂತಿಯನ್ನ ಮಾ- ತಾವುಗಳು ತುಂಬಾ ಹಿರಿಯರಿದ್ದೀರಾ, ಹೋರಾಟಗಾರರಿದ್ದೀರಾ, ತಾವುಗಳು ಕೂಡ ಯಾವುದೇ ರೀತಿ ಅಲ್ಲಲ್ಲ, ನನಗೆ ನಾನು ಹೇಳಿದ್ಮೇಲೆ ಹೇಳಿ, ಕಾನೂನು ಸುವ್ಯವಸ್ಥೆ ಯಾವ್ದಾದ್ರು ಕಾನೂನು ಕೈಗಳು ತಾವು ಹೇಳಿದ್ರಿ ಓಡಿಸ್ತೀವಿ, ಹಿಂಗೆಲ್ಲ ಮಾಡ್ಬೋದು, ನಾವು ಡೆಮಾಕ್ರಸಿ ನಂಬಿಕೆ.
ನಾವು ಸ್ವಾಮಿ ಸ್ವಾಮಿ ಶಾಂತಿ ಭಂಗ ಮಾಡೋದಾಗಿದ್ರೆ
ದಯವಿಟ್ಟು ತಾವೆಲ್ಲ ನಂಬಿಕೆ ಇದ್ದೀರಾ, ಹಿರಿಯರಿದ್ದೀರಾ, ತಾವುಗಳು ಹೋರಾಟಗಾರರು. ದಯವಿಟ್ಟು ಇವತ್ತೊಂದಿನ ನಮಗೆ ಸಮಯ ಅವಕಾಶ ಕೊಡಿ. ಇಮಿಡಿಯೇಟ್ ಆಗಿ ಅದನ್ನ ತೆರವುಗೊಳಿಸ್ಲಿಕ್ಕೆ ಇರೋ ವ್ಯವಸ್ಥೆ ಮಾಡಿ.
ಅಲ್ಲ ಸ್ವಾಮಿ, ಆರು ತಿಂಗಳಿಂದ ಆಗೈತೆ ಈಗ ಮಾಡ್ದನು. ಈಗೇನು ಹುನ್ನಾರ ನಿಮ್ಮದು?
ಈಗ ನ- ನ- ಈಗ ಇಲ್ಲ, ನಾನು
ಏನೋ ಸ್ಟೇಜ್ ತಂಬರಿ ಅಂತ ಕಳಿಸಿದ್ರಾ?
ಅಲ್ಲ, ಇಲ್ಲ ಇಲ್ಲ ನಾನು
ಬಂಡವಾಳಶಾಹಿಗೆ ಸ್ಟೇಜ್ ನಿಲ್ಸಯ್ಯ ಹಂಗಂತ ಅವಕಾಶ ಮಾಡಿಕೊಡಕ್ ಮಾಡ್ತಾ ಇದ್ದೀರಾ ಕಾನೂನು ಕೊರಳಿಂದ ದುಡ್ಚಳಕ್ಕೆ?
ಈಗ ನಾನು ಕೂಡ ಹೊಸದಾಗಿ ಬಂದಿದ್ದೀನಿ. ಈಗ ಇಲ್ಲಿ ವ್ಯವಸ್ಥೆ ಒಂದು ನಿಷ್ಕ್ರಿಯ ವ್ಯವಸ್ಥೆ ಆಗ್ಬಿಟ್ಟಿದೆ ಇದ್ರೊಳಗೆ. ಹಾಗಾಗಿ ನಾನು ಇವರಿಗೆಲ್ಲ ಬಿಸಿ ಮುಟ್ಸಿದ್ದೀನಿ. ಈಗಾಗಲೇ ಇವರಿಗೂ ಕೂಡ ನೋಟಿಸ್ ನನ್ನ ಕಡೆಯಿಂದ ಕೊಟ್ಬಿಟ್ಟು ಇಮಿಡಿಯೇಟ್ ಅದನ್ನ ಕ್ಲಿಯರ್ ಮಾಡಿ ಅಂತ ನಾ ಇದು ಮಾಡಿಸ್ತಾ ಇದ್ದೀನಿ. ಮತ್ತೆ ಈಗ ಒಂದ್ ಸ್ವಲ್ಪ ಒಂದು ಅರ್ಧ ಗಂಟೆ ಕಾಲಾವಕಾಶ ಕೊಟ್ರೆ ಎಲ್ಲ ಕಡೆ ಸಿಗ್ನೇಚರ್ ಮಾಡಿ ಕಳಿಸ್ತೀನಿ ಇಮಿಡಿಯೇಟ್. ದಯವಿಟ್ಟು
ನೋಡಿ ಸ್ವಾಮಿ, ದಯಮಾಡಿ ಒಂದು ತಿಳ್ಕೊಂಬಿಡಿ.
ಈಗೆಲ್ಲ ಬಂದಿದ್ದಾರೆ, ಎಲ್ಲ ನಮ್ಮ ಸದಸ್ಯರುಗಳು ಎಲ್ಲ ಬಂದಿದ್ದಾರೆ.
ನಾನು ಈಗಾಗಲೇ ನೋಡಿ, ಅಲ್ಲ, ನಾನು ಎಲ್ಲರ ಜೊತೆ ಆಯಿತು, ತಾವು ತಾಲೂಕು ದಂಡಾಧಿಕಾರಿಗಳು, ನಾನು.